ನಿನ್ನೆ ಬರೋಕ್ಕಾಗಿಲ್ಲ ಸರ್.
ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಪುಣ್ಯಸ್ಮರಣೆಯ ಕಾರ್ಯಕ್ರಮದಲ್ಲಿ ನಿನ್ನೆ ದಿವಸ ನಾನು ಭಾಗವಹಿಸೋದಕ್ಕಾಗಿರಲಿಲ್ಲ. ಅದಕ್ಕಾಗಿ ಇವತ್ತು ಬಂದು ನನ್ನ ಗೌರವ ಸಮರ್ಪಣೆಯನ್ನು ಅವರಿಗೆ ಮಾಡಿದ್ದೇನೆ. ಶಿವಕುಮಾರ ಮಹಾಸ್ವಾಮಿಗಳು ಇಡೀ ದೇಶದಲ್ಲಿ ಒಂದು ಹೊಸ ರೂಪದ ಸಮಾಜ ಸೇವೆಯನ್ನು ಅದಕ್ಕೆ ದಾರಿಯನ್ನು ಹಾಕಿಕೊಟ್ಟಂಥವ್ರು. ಅನ್ನದಾಸೋಹ ಮತ್ತು ವಿದ್ಯಾದಾಸೋಹ ಎರಡನ್ನೂ ಕೂಡ ಜೊತೆಯಲ್ಲಿ ತೆಗೆದುಕೊಂಡು ಹೋಗಿ ಈ ದೇಶದ ಮುಂದಿನ ಭವಿಷ್ಯದ ಮಕ್ಕಳು, ಭವಿಷ್ಯದ ಪ್ರಜೆಗಳನ್ನು ತಯಾರು ಮಾಡುವಂಥ ರೀತಿಯಲ್ಲಿ ಅವರಿಗೆ ಒಂದಿಷ್ಟು ನಮ್ಮ ಪರಂಪರೆಯ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ಸಮಾಜದ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಅವರಿಗೆ ಚಿಕ್ಕಂದಿನಲ್ಲೇ ತಯಾರಿಯನ್ನು ಕೊಟ್ಟರೆ ಅವರೆಲ್ಲ ಸತ್ಪ್ರಜೆಗಳಾಗ್ತಾರೆ ಎನ್ನುವಂಥ ನಂಬಿಕೆ ಸ್ವಾಮೀಜಿಗಳಿಗೆ ಇದ್ದದ್ದು. ಅದಕ್ಕಾಗಿ ಅವರ ಸೇವೆ ಅನನ್ಯ. ನಾವು ಅವರನ್ನು ಯಾವತ್ತೂ ಕೂಡ ಸ್ಮರಿಸ್ಕೊಳ್ತೇವೆ.
ಇದು ದಾಸೋಹ ದಿನ ಅಂತ ಘೋಷಣೆ ಮಾಡಿತ್ತು ಸರ್ಕಾರ. ಸೊ ಅದು ಅರ್ಥಪೂರ್ಣವಾಗಿ ಆಚರಣೆ ಆಗ್ತಾ ಇಲ್ಲ, ಕೇವಲ ಘೋಷಣೆ ಆಗಿ ಉಳಿದಿದೆ ಅನ್ನುವಂಥದ್ದು. ಇಡೀ ಸರ್ಕಾರ ಕೂಡ ಅದೊಂದು ದಾಸೋಹ ದಿನ ಅಂತ ಘೋಷಣೆ ಮಾಡಿ ಅರ್ಥಪೂರ್ಣವಾಗಿ ಆಚರಣೆ ಮಾಡುವ ರೀತಿಯಲ್ಲಿ ಮಾಡಬೇಕು ಅನ್ನುವಂಥದ್ದು ಒಂದು ಆಗ್ರಹ, ಭಕ್ತಾದಿಗಳ ಆಗ್ರಹ. ಸುಮ್ಮನೆ ಘೋಷಣೆಯಾಗಿ ಉಳಿದಿದೆ ಅದೇನ ಅಂತ.
ಅದನ್ನು ಸರ್ಕಾರದ ಹಂತದಲ್ಲಿ ಚರ್ಚೆ ಮಾಡ್ತೇವೆ. ಚರ್ಚೆ ಮಾಡಿ ಅದಕ್ಕೇನು ತೀರ್ಮಾನ ಮಾಡಬೇಕು ಅದನ್ನು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಕ್ರಮ ತಗೊಳ್ತೇವೆ.
ಈ ವೀರಾಪುರದಲ್ಲೂ ಕೂಡ ಪುತ್ಥಳಿ ನಿರ್ಮಾಣ ಕಾರ್ಯ ನೆನೆಗುದಿಗೆ ಬಿದ್ದಿರುವಂಥದ್ದು, ಅರ್ಧಕ್ಕೆ ನಿಂತಿದೆ.
ಹ್ಞೂ
ಯಾಕೆ ಸರ್ಕಾರ ಮುತುವರ್ಜಿ ವಹಿಸ್ತಾ ಇಲ್ಲ?
ಅದು ನನಗೆ ಗಮನದಲ್ಲಿರಲಿಲ್ಲ. ನಾನು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಈ ಬಾರಿ ಹಣ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಯಾಕೆಂದರೆ ಈಗ ಬಡ್ಜೆಟ್ನಲ್ಲಿ ಅದಕ್ಕೆ ಪ್ರೊವಿಷನ್ ಮಾಡಬೇಕು. ಬರುವಂಥ ಮಾರ್ಚ್ ಬಡ್ಜೆಟ್ನಲ್ಲಿ ಅದಕ್ಕೆ ಹಣ ಕೊಡಿಸೋದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ತಿಳಿಸ್ತೇನೆ.
ಸರ್, ಈ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ದು ಕಿರುಕುಳ ಜಾಸ್ತಿ ಆಗಿರೋದು, ಹಾವಳಿ ಜಾಸ್ತಿ ಆಗಿರೋದು ಸರ್.
ಸರ್, ಮಲ್ಲಿಕಾರ್ಜುನ್
ಈ ಕ್ರಮ ಏನಾದ್ರು ರಿಲೇಟೆಡ್ ಕ್ರಮ ಆಗ್ಬೋದಾ ಏನಾದ್ರು?
ಕಾಣ್ತಾ ಇದೆಯಾ?
ಅಲ್ಲ, ಯಾರು ಅದರಲ್ಲಿ ಸಿಕ್ಕಾಕ್ಕೊಂಡು ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೆ ತತ್ಕ್ಷಣ ನಾವು ಅದಕ್ಕೆ ಕ್ರಮ ತಗೊಂಡು ಅದಕ್ಕೆ ಇನ್ವೆಸ್ಟಿಗೇಷನ್ ಮಾಡಿ ಅವರು ಯಾವ ರೀತಿ ಮೋಸ ಮಾಡಿದ್ದಾರೆ ಜನಗಳಿಗೆ ಅನ್ನೋದ್ರ ಬಗ್ಗೆ ಈಗಾಗಲೇ ಭಾಳಷ್ಟು ಕಡೆ ನಾವು ಕೇಸ್ಗಳು ಮಾಡಿದ್ದೇವೆ. ಇಲ್ಲಿಯೂ ಏನಾದರೂ ತುಮಕೂರು ಜಿಲ್ಲೆಯಲ್ಲಿ ಅಂಥದ್ದು ಆಗಿದ್ದರೆ ನಾವು ಖಂಡಿತವಾಗಿ ಕ್ರಮ ತಗೊಳ್ತೀವಿ. ತಮಗೆ ಗೊತ್ತಿದ್ದಾಗೆ ತಿಪ್ಟೂರಿನಲ್ಲಿ ಒಂದು ಲೇಡಿ ಸೂಸೈಡ್ ಮಾಡಿಕೊಂಡ್ರು.
ಒಂದು ಲೇಡಿ.
ಇಲ್ಲಿ ಕೂಡ ಅದೇ ರೀತಿ ಒಂದೆರಡು ಇನ್ಸಿಡೆಂಟ್ಗಳಾಯಿತು. ಅದಕ್ಕೆಲ್ಲ ಕ್ರಮ ತೊಗೊಂಡಿದ್ದೀವಿ ನಾವು. ನಾವು ಅವ್ರ ಮೇಲೆ ಕೇಸ್ಗಳು ಬುಕ್ ಮಾಡಿಕೊಂಡು ಅವರಿಗೆಲ್ಲ ಏನು ಕಾನೂನು ಪ್ರಕಾರ ಕ್ರಮ ತೊಗೋಬೇಕು ಅದೆಲ್ಲ ತೊಗೊಂಡಿದ್ದೀವಿ. ಆದರೆ ಇಡೀ ರಾಜ್ಯದಲ್ಲಿ ಅಂಥ ಘಟನೆಗಳು ನಡೀದಾಗೆ ನಾವು ತಡಿಬೇಕು. ಅದು ತಡೆಯೋದಕ್ಕೆ ನಮಗೆ ಮೊದಲೇ ಗೊತ್ತಾಗೋದಿಲ್ಲ.
ಮಾನಿಟರ್ ಮಾಡ ಮಾನಿಟರ್ ಮಾಡೋದು
ಮಾನಿಟ್ರ್ ನಾವು ಪೊಲೀಸ್ ಇಲಾಖೆಯವರು ಕಂಪ್ಲೇಂಟ್ ಬಂದಾಗ ಅಷ್ಟೇ ಮಾಡ್ತಾರೆ, ಇಲ್ಲದೇ ಇದ್ದರೆ ಅವರು ಮಾನಿಟ್ರ್ ಮಾಡೋಕ್ಕಾಗೋದಿಲ್ಲ.
ಅಲ್ಲ, ಒಂದು ಗೈಡ್ಲೈನ್ಸ್, ಒಂದು ವಿಶೇಷವಾದ ಬೇ
ಮೈಕ್ರೋ ಫೈನಾನ್ಸ್ಗಳು ಕರೆದು ಮೀಟಿಂಗ್ ಮಾಡಿ ಹೇಳ್ಬೋದಲ್ವಾ ಸರ್
ಗೈಡ್ಲೈನ್ಸ್ ಇದೆ, ಗೈಡ್ಲೈನ್ಸ್ ಎಲ್ಲವೂ ಕೂಡ ಇದೆ. ಮೈಕ್ರೋ ಫೈನಾನ್ಸಿಗೆ ಯಾವ ರೀತಿ ಮಾಡಬೇಕು ಅಂತ ಗೈಡ್ಲೈನ್ಸ್ ಸರ್ಕಾರದಲ್ಲಿದ್ದರೆ ಅದನ್ನು ಉಲ್ಲಂಘನೆ ಮಾಡೋದು ತಾನೇ ನಮಗೆ ಬಂದಿರೋದು ಸಮಸ್ಯೆ. ಅದನ್ನು ಉಲ್ಲಂಘನೆ ಮಾಡಿ ಯಾವುದೇ ರಿಜಿಸ್ಟ್ರಿ ಇರೋದಿಲ್ಲ ಅವ್ರಿಗೆ, ಯಾವುದೇ ಅಥರೈಸೇಷನ್ ಇರೋದಿಲ್ಲ, ಲೈಸೆನ್ಸಸ್ ಇರೋದಿಲ್ಲ, ಅಂಥವ್ರು ಮಾಡ್ತಾರೆ.
ಅಂಥವು ಸರ್ವೆ ಮಾಡಬೇಕಾಗತ್ತಲ್ಲ ಸರ್.
ಅದು ಅದನ್ನು ನಾವು ನಮಗೆ ಗಮನಕ್ಕೆ ಬಂದರೆ ನಾವು ಕ್ರಮ ಕೊಂದು ತಗೊಳ್ತೀವಿ. ಯಾರು ಮೋಸ ಮಾಡಿಕೊಂಡು ಈಗ ಯಾಕೆಂದರೆ ಜ ಜನ ಪಾಪ ಇನ್ನೋಸೆಂಟ್ ಜನ ಹೋಗಿ ಹಣ ಹೂಡಿಕೆ ಮಾಡ್ತಾರೆ, ಅದನ್ನು ಮೋಸ ಮಾಡಿದಾಗ ಅಷ್ಟೇ ನಮಗೆ ಗೊತ್ತಾಗುತ್ತೆ.
ಅಲ್ಲ, ಲೈಸೆನ್ಸ್ ಇಲ್ಲದೇ ಇದ್ದವರ ಸರ್ವೆ ಆ ಥರ ಆ ಥರ ಏನು ಸರ್ವೆ ಏನು ಮಾಡುವಂಥ
ನಮಗೆ ಅದು ನಮಗೆ ಗೊತ್ತಾಗೋದಿಲ್ಲ ನಮಗೆ ಗೊತ್ತಾಗೋದಿಲ್ಲ ಅದು ಫೈನಾನ್ಸ್ ಡಿಪಾರ್ಟ್ಮೆಂಟ್ನವ್ರು ಮಾಡಬೇಕಾಗುತ್ತೆ.
ಸರ್. ಈಗ ಮಲ್ಲಿಕಾರ್ಜುನ್ ಖರ್ಗೆ ಖರ್ಗೆ ಅವರು ಮಾರ್ಮಿಕವಾಗಿ ಹೇಳಿದ್ದಾರೆ, ಹಿಂದೆ ತ್ಯಾಗ ಮಾಡೋ ಮನೋಭಾವ ಇತ್ತು ಕಾಂಗ್ರೆಸ್ನಲ್ಲಿ, ಇಂಥ ಅಂತಹ ಮನೋಭಾವ ಈಗ ಇಲ್ಲ ಇವಾಗಿನ ನಾಯಕರಲ್ಲಿ ಅನ್ನುವಂಥದ್ದು ಯಾವ ಅರ್ಥದಲ್ಲಿ ಹೇಳಿದರು ಏನು ಅಂತ?
ಇಲ್ಲ, ನನಗೂ ಅರ್ಥ ಆಗಿಲ್ಲ. ನನಗೂ ಕೂಡ ಯಾವ ಅರ್ಥದಲ್ಲಿ ಹೇಳಿದ್ದಾರೋ ಅವ್ರಿಗೆ ಗೊತ್ತಿಲ್ಲ. ಸೇವೆ ಮಾಡಬೇಕು ಕಾಂಗ್ರೆಸ್ನವರಿಗೆ, ಸೇವೆ ತ್ಯಾಗ ಇದೆಲ್ಲ ಕಾಂಗ್ರೆಸ್ನವರಿಗೆ ಮೊದಲು ಅಂದರೆ ಕಾಂಗ್ರೆಸ್ನವರು ಅಂದರೆ ಹಿಂದೆ ಸ್ವತಂತ್ರದ ಸಂದರ್ಭದಲ್ಲಿ, ಸ್ವತಂತ್ರಕ್ಕೆ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಯಾರು ಕಾಂಗ್ರೆಸ್ಸಿನ ಸದಸ್ಯರಾಗಿದ್ದರು ಅವರು ಎಲ್ಲ ತ್ಯಾಗವನ್ನು ಕೂಡ ಮಾಡ್ತಾಯಿದ್ರು. ಭಾಳಷ್ಟು ಜನ ಅವರ ಆಸ್ತಿಗಳನ್ನೇ ಕೊಟ್ಟಿದ್ದಾರೆ. ಪಂಡಿತ್ ಜವಾಹರ್ಲಾಲ್ ನೆಹರೂರವರ ತಂದೆ ಮೋತಿಲಾಲ್ ನೆಹರು ಅವರವರು ಇಡೀ ಆಸ್ತಿಯನ್ನೇ ಬರ್ಕೊಟ್ಬಿಟ್ರು. ಆ ಥರ ಎಲ್ಲ ಭಾಳಷ್ಟು ಜನ ಇಡೀ ದೇಶದಲ್ಲಿ ಮಾಡಿದ್ದಾರೆ. ಅಂಥ ತ್ಯಾಗಗಳು, ಬಲಿ ಮೀನು ಬಲಿದಾನಗಳು, ಆಮೇಲೆ ಇವೆಲ್ಲ ಕಡಿಮೆ ಆಗಿದ್ದಾವೆ ಆಧುನಿಕ ಸಮಾಜದಲ್ಲಿ ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ ಅಂದರೆ ನಾನು ಅರ್ಥ ಮಾಡ್ಕೊಂಡಿದ್ದೀನಿ.
ಅಲ್ಲ, ಉನ್ನತ ಸ್ಥಾನಗಳನ್ನೇನಾದ್ರು ತ್ಯಾಗ ಮಾಡಿದ್ದಾರೆ.
ಅಲ್ಲ, ಕಾಂಗ್ರೆಸ್ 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 ಕಾಂಗ್ರೆಸ್ನಲ್ಲಿ ಆ ಥರ ಸಂಪ್ರದಾಯ ಕಡಿಮೆ ಆಗಿದೆ ಅನ್ನುವಂಥದ್ದು, ಆ ಮನೋಭಾವ ಕಡಿಮೆ ಆಗಿದೆ ಅನ್ನುವಂಥದ್ದು.
ಅದೇನೆ ಕಾಂಗ್ರೆಸ್ನಲ್ಲೇ ಅಲ್ಲ, ಇಡೀ ಸಮಾಜದಲ್ಲಿ ಹಾಗಾಗಿದೆ.
ಅಧಿಕಾರಕ್ಕೆ ಅಂಟಿ ಅಧಿಕಾರಕ್ಕೆ
ಕಾಂಗ್ರೆಸ್ನಲ್ಲೂ ಸ್ವಾಭಾವಿಕವಾಗಿ ಕಡಿಮೆ ಆಗಿದೆ.
ಸರ್, ಈ ಅನ್ನ
ಈಗ D C M sir D C M ಅವರು ಹೇಳ್ತಾ ಇದ್ದಾರೆ, ತನಗೇನು ಅಧಿಕಾರದ ದಾಹ ಇಲ್ಲ, ತಾನು ಇನ್ನು ಮುಂದೆ ಕೂಡ ಕಾಯ್ತೀನಿ ಅನ್ನುವಂಥದ್ದು ಹೇಳ್ತಾರೆ.
ರಾಜಕೀಯ ಹೇಳಿಕೆ ಮಾಡಲ್ಲ.
ಸರ್, ಈ ಅನ್ನಭಾಗ್ಯ ಯೋಜನೆದು ಅಕ್ಟೋಬರ್ ನಂತರ ಹಣನೇ ಬಂದಿಲ್ಲ ಸರ್, ಬಿಡುಗಡೆ.
ಹಾಂ,
ಅಂದ್ರೆ ಬದ್ಲಿ ಅಕ್ಕಿ ಮಾತ್ರ ಹೋಯ್ತು, ಅದು ಬದಲಿ ಹಣ ಕೊಡೋ ಡಿ ಬಿ ಟಿ ಹಣ
ಅಕ್ಕಿ ಮಾತ್ರ ಬರ್ತಾ ಇದೆ, ಬದಲಿ ಹಣ ಆಗ್ತಾ ಇದೆ ಅಂತದನ್ನ ನಿಲ್ಸಿದ್ದಾರೆ.
ಅಲ್ಲ, ಈಗ ಅದನ್ನು ನೋಡೋಣ.
ಮೂರು ತಿಂಗಳು ಮೂರ್ನಾಲ್ಕು ತಿಂಗಳಿಂದ ಇಲ್ಲ.
ಈಗ ಬಡ್ಜೆಟ್ ಹತ್ರ ಬರ್ತಾ ಇದೆಯಲ್ಲ, ಸಾಮಾನ್ಯವಾಗಿ ಮಾರ್ಚು ಹತ್ತತ್ರ ಬಂದಾಗೆಲ್ಲ ಈ ಬಿಲ್ಗಳು ಪೇಮೆಂಟ್ಗಳು ಮಾಡೋದು, ಬಿಲ್ಗಳದ್ದು ಎಲ್ಲ ನಿಧಾನ ಆಗುತ್ತೆ, ಒಂದೇ ಸಾರಿ ಮಾಡಿಬಿಡ್ತಾರೆ. ಅದನ್ನು ನೋಡಿಕೊಂಡು ತ್ವರಿತವಾಗಿ ಮಾಡೋದಕ್ಕೆ ಸಾ ಪ್ರಯತ್ನ ಮಾಡ್ತೀನಿ ನಾನು ಕೂಡ.
ಮತ್ತು ಡಿನ್ನರ್ ಮೀಟಿಂಗ್ ಅಂತ ಯಾವಾಗ ಸರ್ ಯಾವಾಗ?
No political statements.
Okay, thank you.
Thank you.